Bharat Darshan ಚಾನಲ್ಗೆ ತಮ್ಗೆ ಟೈಮ್ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ತಮಗೂ ಧನ್ಯವಾದಗಳು.
ಸರ್, ಇತ್ತೀಚೆಗೆ ಬಹಳಷ್ಟು ಸಂದರ್ಭಗಳಲ್ಲಿ ಹಿಂದುಳಿದ ಜಾತಿಗಳು ಉದ್ಯೋಗಕ್ಕಾಗಿ ಸರ್ಕಾರಿ ವಲಯದ ಮೇಲೆ ಬಹಳಷ್ಟು ಡಿಪೆಂಡ್ ಆಗ್ತಾ ಇದ್ದಾರೆ. ಅದರಲ್ಲಿ ಅದರ ಸೆಕ್ಯೂರಿಟಿ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣ ಇದೆ ಸರ್. ಆದರೆ ನಾವು ಸಾಮಾನ್ಯವಾಗಿ ಗಮನಿಸಿ ನೋಡಿದಾಗ ಈಗ LPG liberalisation, privatisation, globalisation ಬಂದ ಮೇಲೆ ಸರ್ಕಾರದಲ್ಲಿ ಕೂಡ ಉದ್ಯೋಗಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಸರ್. ಬಟ್ ನಿರೀಕ್ಷೆ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಉದ್ಯೋಗಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದಕ್ಕೆ ತಾವು ಅದ್ರ ಬಗ್ಗೆ ತಾವು ತಮ್ಮ ಒಪಿನಿಯನ್ ಏನಿದೆ ಅಂತ ಹೇಳ್ಬೇಕು ಸರ್.
ಇದಕ್ಕೆ ನಾವು ಮೊದಲು ತಿಳ್ಕೊಬೇಕಾದ್ದೇನೆಂದ್ರೆ, reservation ಮೂಲಕ ಹಿಂದುಳಿದ ಜಾತಿಗಳು SC, ST, OBCಗಳು ಇವರೆಲ್ಲರಿಗೂ ಕೆಲಸ ಸಿಗುತ್ತೆ ಅಥವಾ ಎಲ್ಲ ಅರ್ಹ ಅಭ್ಯರ್ಥಿಗಳಿಗೂ ಕೆಲಸ ಸಿಗುತ್ತೆ ಅನ್ನೋ ಭ್ರಮೆಯಿಂದ ನಾವು ಹೊರಗೆ ಬರಬೇಕು. ಯಾಕಂದರೆ ಯಾವುದೇ ಸರ್ಕಾರ ಸಂಪೂರ್ಣವಾಗಿ ತನ್ನ ಅಧೀನದಲ್ಲಿ ಬರ್ತಕ್ಕಂಥ ಸೇವೆಗಳಲ್ಲಿ ಎಲ್ಲ ಹಿಂದುಳಿದವ್ರಿಗೂ, ಎಲ್ಲ SC ST ಅವ್ರಿಗೂ ಉದ್ಯೋಗ ಕೊಟ್ಟು ಉದ್ಧಾರ ಮಾಡುತ್ತೆ ಅಂತ ನಿರೀಕ್ಷೆ ಮಾಡೋದು ತಪ್ಪು. ಆ ಪ್ರಮಾಣದಲ್ಲಿ ಉದ್ಯೋಗನೂ ಇಲ್ಲ, ಆ ಪ್ರಮಾಣದ ಸರ್ಕಾರಿ ಕ್ಷೇತ್ರನೂ ಇಲ್ಲ. ಸರ್ಕಾರಿ ಕ್ಷೇತ್ರ ಏನಿದೆ ಅದು ಕೇವಲ 2% ಅಷ್ಟೇ ಇಡೀ ಆರ್ಥಿಕ ಚಟುವಟಿಕೆಯಲ್ಲಿ ಡಾಮಿನೇಟ್ ಮಾಡಿರೋದು. ಒಟ್ಟು ಭಾರತ ದೇಶದ ಆರ್ಥಿಕ ಚಟುವಟಿಕೆ ಏನಿದೆ ಅದರಲ್ಲಿ ಸರ್ಕಾರಿ ಕ್ಷೇತ್ರ ಅಥವಾ ಸರ್ಕಾರಿ ವಲಯ ಅಂತೇನಿದೆ ಅದರಲ್ಲಿ ಕೇವಲ 2% ಅವರು ಅವಕಾಶಗಳನ್ನ ಸೃಷ್ಟಿ ಮಾಡೋಕ್ಕೆ ಸಾಧ್ಯ.
ಸರ್, reservation ಅಲ್ಲಿ 1% ರಿಸರ್ವ್ಡ್ ಕ್ಯಾಟಗರಿಗೆ ಹೋಗುತ್ತೆ, 1% ಅನ್ರಿಸರ್ವ್ಡ್ ಹೋಗುತ್ತಲ್ಲ ಸರ್?
ಅದಕ್ಕೆ ಬರ್ತಾ ಇದ್ದೀನಿ. ಈಗ 2%ಅಲ್ಲಿ ನಿಮಗೆ 50% ಅಂದರೆ ಅದು ಬರೀ 1% ಅಷ್ಟೇ, ಆಯ್ತಾ? ಸೊ 1%ಅಲ್ಲಿ SC, ST, OBC ಎಲ್ಲ ಎಲ್ಲಿ ತುಂಬಿಸೋಕ್ಕಾಗುತ್ತೆ ಮತ್ತು ಎಲ್ರಿಗೂ ಎಲ್ಲಿ ಕೆಲಸ ಅಲ್ಲಿ ಸಿಗುತ್ತೆ? ಸೊ ಅದ್ರ ಬಗ್ಗೆ ಭಾಳ ಸ್ಪೆಸಿಫಿಕ್ ಆಗಿದೆ. ಮತ್ತು ತಿಳ್ಕೊಬೇಕಾದ್ದೇನೆಂದರೆ, ಈ reservation ಉದ್ದೇಶ ಏನು? ಸರ್ಕಾರಿ ನೌಕರಿಗಳು ಅಥವಾ ಅಧಿಕಾರ ವರ್ಗ ಏನಿದೆ ಅದು ಉದ್ದೇಶ ಏನು? ಎಲ್ಲರಿಗೂ ಕೆಲಸಗಳು ಕೊಟ್ಟು ಎಲ್ಲರನ್ನೂ ಆರ್ಥಿಕವಾಗಿ ಮುನ್ನಡೆಸಿ ಬಡತನದಿಂದ ಮೇಲೆ ಎತ್ತಬೇಕನ್ನೋದು ಅದ್ರ ಉದ್ದೇಶ ಅಲ್ಲ. ಸೊ reservation ಬಂದು ಬಡತನ ನಿರ್ಮೂಲನೆ ಕಾರ್ಯಕ್ರಮ ಅಲ್ಲ. ಹಾಗಾದರೆ ಯಾವ ಕಾರಣಕ್ಕಾಗಿ babasahebambedkar ಅವರು reservation ಕೇಳಿದ್ರು ಮುಖ್ಯವಾಗಿ ಸರ್ವೀಸಸ್ಸಲ್ಲಿ ಅಂತ ಹೇಳಿದ್ರೆ, ಮೊದಲನೇ ಹಿಂದುಳಿದ ವರ್ಗಗಳ ಆಯೋಗ 1954ರಲ್ಲಿ ಅದು ಕಾನ್ಸ್ಟಿಟ್ಯೂಟ್ ಆಗುತ್ತೆ. ಹಾಗಾದ್ರೆ ಅಧ್ಯಕ್ಷರು ಕಾಕಾ ಕಾಲೇಲ್ಕರ್ ಇರ್ತಾರೆ. ಸೊ ಕಾಕಾ ಕಾಲೇಲ್ಕರ್ಗೆ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ, ಹಿಂದುಳಿದ ಜಾತಿಗಳಿಂದ ಏನು ಕರಿತೀವಿ, ಇವರು ಭಾಳ ಹಿಂದುಳಿದಿರೋದು ನಿಜ. ಆದರೆ ಇವರು ಯಾತಕ್ಕೆ ಹಿಂದುಳಿದಿದ್ದಾರೆ, ಯಾವ ಕಾರಣಕ್ಕಾಗಿ ಇವ್ರನ್ನ ಹಿಂದುಳಿದವರು ಅಂತ ಕರಿಬೇಕಾಗುತ್ತೆ. ಮತ್ತು ಹಿಂದುಳಿದವ್ರನ್ನ ಅವ್ರನ್ನ ಅಭಿವೃದ್ಧಿ ಮಾಡಬೇಕಾದ್ರೆ reservation ಒಂದೇ ದಾರಿನ, reservation ಮೂಲಕ ಇದೆಲ್ಲ ಆಗ್ಬಿಡುತ್ತಾ, ಅವರು ಹಿಂದುಳಿದವರೆಲ್ಲ ಮುಂದೆ ಬಂದ್ಬಿಡ್ತಾರ ಅನ್ನೋ ಪ್ರಶ್ನೆ ಕಾಡ್ತಾ ಇರ್ತಾರೆ. ಯಾಕಂದರೆ ಅವ್ರಿಗೆ ಅದ್ರ ಬಗ್ಗೆ ಡೀಟೇಲ್ಸ್ ಏನು ಗೊತ್ತಿಲ್ಲ ಅವ್ರಿಗೆ. ಅವರು ಪಕ್ಕ ಗಾಂಧಿವಾದಿ ಆಗಿರೋದ್ರಿಂದ ಈ ರಿಸರ್ವೇಷನ್ನು ಮತ್ತು ಬ್ಯಾಕ್ವರ್ಡ್ನೆಸ್ಸು ಇವೆಲ್ಲ ಏನು ಗೊತ್ತಿಲ್ಲ ಅವ್ರಿಗೆ. ಪಾಪ ಅವರು ಇನ್ನೋಸೆಂಟ್. ಏನಂತ ಹೇಳಿದ್ರೆ ಅವ್ರಿಗೆ ಮಂತ್ರಿ ಪದವಿ ಯಾವುದು ಕೊಡೋಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಅವರು ಅವ್ರನ್ನ ಆಯೋಗದ ಅಧ್ಯಕ್ಷ ಅಂತ ಕೊಟ್ಟು ಆ ಮಂತ್ರಿ ಪದವಿಗೆ ಏನೇನಿದೆಯೋ ಸವಲತ್ತುಗಳು ಅದೆಲ್ಲ ಅದು ಕೊಟ್ಟಿದ್ರು. ಸೊ ಅವ್ರಿಗೆ ಈ ಪ್ರಶ್ನೆ ಕಾಡ್ತಾ ಇರುತ್ತೆ. ಅನೇಕರನ್ನ ಕೇಳ್ತಾರೆ, ಯಾರೋ ಒಬ್ರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಭೇಟಿ ಮಾಡಿ ಅವ್ರು ನೀವು ಕರೆಕ್ಟಾಗಿ ಉತ್ತರ ಕೊಡ್ತಾರೆ ಅಂತ ಹೇಳ್ತಾರೆ. ಆವಾಗ ಅವ್ರು ಬಂದು ಕೇಳಿದ ಮೊದಲನೇ ಪ್ರಶ್ನೆ ಅಂದರೆ, Doctor Ambedkar, what constitutes backwardness? ನೀವು ಹಿಂದುಳಿಯುವಿಕೆ ಅಂತ ಹೇಳ್ತೀರಲ್ಲ, ಹಾಗಂದ್ರೆ ಏನು? ಯಾವುದನ್ನ ಹಿಂದುಳಿಯುವಿಕೆ ಅಂತ ಹೇಳೋಕೆ ಸಾಧ್ಯ? ಮತ್ತು ಹಿಂದುಳಿದವರಂತ ಯಾಕೆ ಅವ್ರನ್ನ ಹಿಂದುಳಿದವರು ಅಂತ ಕರೀತಾರೆ? ಆಗ babasahebambedkar ಹೇಳ್ತಾರೆ, ಭಾಳ ಜನ ತಿಳ್ಕೊಂಡಿರೋದು ಅವರು ಆರ್ಥಿಕವಾಗಿ ಹಿಂದುಳಿದಾರೆ ಅಂದರೆ ಬಡವರಾಗಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ಹಿಂದುಳಿದವರು ಅಂತ ಹೇಳ್ತಾರೆ. ಅದೆಲ್ಲ ಕಾರಣ. ಹಿಂದುಳಿಕೆಗೆ ಬರೀ ರೊಕ್ಕನೇ ಕಾರಣ ಆಗಿದ್ದರೆ, ಆರ್ಥಿಕ ವ್ಯವಸ್ಥೆನೇ ಕಾರಣ ಆಗಿದ್ದರೆ, ಎಲ್ಲರಿಗೂ ಅದಕ್ಕೆ ಕಾರ್ಯಕ್ರಮಗಳು ಹಾಕಿ ಎಲ್ಲರಿಗೂ ಒಂದಷ್ಟು ರೊಕ್ಕ ಕೊಟ್ಬಿಟ್ಟು ಅದು ಏನೋ ಒಂದು ಸ್ಕೀಮ್ ಕೊಟ್ಟು ಮಾಡ್ಬೋದಾಗಿತ್ತು. ಹಿಂದುಳುವಿಕೆ ಅನ್ನೋದು basically it's a psychological phenomena, it's a kind of inferiority complex. ಒಂದು ಕೀಳರಿಮೆ ಇದೆಯಲ್ಲ ನಮ್ಮಲ್ಲಿ, ಆ ಕೀಳರಿಮೆ ಅದರ ಮೂಲ ಸ್ವರೂಪ ಅದು. ಸೊ ಈ ಹಿಂದುಳುವಿಕೆ ಅಥವಾ ಈ ಕೀಳರಿಮೆ ನೀವು ಹೆಂಗೆ ಹೋಗಲಾಡಿಸ್ತೀರಾ, ಇದು ಪ್ರಶ್ನೆ. ಅದಕ್ಕೆ ಮೊದಲು ಭಾರತದ ಪರಿಸ್ಥಿತಿನ ತಿಳ್ಕೊಳ್ಳಿ. ಭಾರತ ದೇಶದ ದೊಡ್ಡ ಸಮಸ್ಯೆ ಬಡತನ ಅಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಭಾಳ ಜನ ಅದನ್ನೇ ಮಾತಾಡ್ತಾರೆ, poverty is the biggest problem of India ಅಂತೇಳಿ.
ಹೌದು sir, ಹೌದು sir,
Poverty is not the problem. ಪಾವರ್ಟಿನೇ ನಿಜವಾದ ಪ್ರಾಬ್ಲಮ್ ಇದ್ದಿದ್ದಾದರೆ ಎಲ್ಲರೂ ಬಡವರು ಇರಬೇಕಾಗಿತ್ತು. ಯಾಕೆ ಹಿಂದುಳಿದವರು ಮತ್ತು SC ST ಮಾತ್ರ ಇದ್ದಾರೆ? ಮೇಲ್ಜಾತಿಲಿ ಇರ್ಬೋದು, ಅದು due to some other reasons and ಅವ್ರ ಸಂಖ್ಯೆನೂ ಅತ್ಯಂತ ಕಡಿಮೆ. But majority constitutes SC ST OBCs.
ಹೌದು.
ಯಾಕೆ? ಸೊ ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, the problem of India ಇದೆಯಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕು. The problem of India is not the poverty, it is the difference between different caste and their status. ಜಾತಿ ವ್ಯವಸ್ಥೆ ಅಂತ ಹೇಳಿದ್ರೆ ಒಂದು ಜಾತಿ ಮೇಲೆ ಕೆಳಗೆ ಇಷ್ಟು ಮಾತ್ರ ಅಲ್ಲ, ಆ ವ್ಯವಸ್ಥೆಗೆ ತಕ್ಕಂತೆ ಇಲ್ಲಿ ಅಂತಸ್ತುಗಳಿದೆ. ಅದ್ರ ಪ್ರಕಾರ ನೀವು ಜಾತಿ ವ್ಯವಸ್ಥೆಯಲ್ಲಿ ನೋಡಿದ್ರೆ ಮೇಲೆ ಹೋಗ್ತಾ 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 ಆ ಜಾತಿಗಳ ಅಂತಸ್ತು ಏರ್ತಾ ಹೋಗುತ್ತೆ. ಯಾವ ಜಾತಿ ಅತ್ಯಂತ ಉನ್ನತ ಸ್ಥಾನದಲ್ಲಿ ಇದೆಯೋ ಅದರ ಅಂತಸ್ತು ತುಂಬ ಮೇಲೆ ಇರುತ್ತೆ. ಅದರ ಅತ್ಯಂತ ಕೆಳಗಿರ್ತಕ್ಕಂಥ ಜಾತಿಗೆ ಯಾವುದೇ ಅಂತಸ್ತು ಇರೋದಿಲ್ಲ. ಇನ್ ಬಿಟ್ವೀನ್ ಬೇರೆ ಬೇರೆ ಜಾತಿಗಳಿದಾವಲ್ಲ, ಅವು ಮ್ಯಾಲಿನ ಹಾಗೆ ಕೆಳಗೆ ಇಳಿತಾ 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 ಅವ್ರ ಅಂತಸ್ತು ಹಂಗೆ ಹಂತ ಹಂತವಾಗಿ ಇಳಿತಾ ಬರುತ್ತೆ. ಶ್ರೇಣೀಕೃತ ವ್ಯವಸ್ಥೆ. ಓಕೆ, ಈ ವ್ಯವಸ್ಥೆ ಏನಿದೆಯಲ್ಲ, ಈ ವ್ಯವಸ್ಥೆನೇ ದೊಡ್ಡ ಸಮಸ್ಯೆ.
ಮೇಲೆ ಇರ್ತಕ್ಕಂಥವನು, ಉನ್ನತ ಅಂತಸ್ತುಳ್ಳವನಿಗೆ ಅವನಿಗೆ ಅವಕಾಶಗಳು ಇದೆ, ಗೌರವನೂ ಇದೆ, ಮತ್ತು ಸಮಾಜದಲ್ಲಿ ಅವನಿಗೆ ಭಾಳ ಮರ್ಯಾದೆಯೂ ಇರುತ್ತೆ. ಅದನ್ನ ಏನಂತಾರೆ ಅಂತ ಹೇಳಿದ್ರೆ ascending order of reverence, descending order of contempt. ಈ ವ್ಯವಸ್ಥೆಯಲ್ಲಿರ್ತಕ್ಕಂಥ ಬೇರೆ ಬೇರೆ ಜಾತಿಗಳಿಗೆ ಮೇಲೆ ಅದು ಆ ಜಾತಿ ಮೇಲೆ ಹೋದಂಗೆ ಅದು ಮೇಲೆ ಹೋಗೋದಿಲ್ಲ, ಅದು ಎಲ್ಲೆಲ್ಲಿರುತ್ತೆ ಅಲ್ಲೇ ಇರುತ್ತೆ. ಆದರೆ ನೀವು ನೋಡಿದಾಗ ಕೆಳಗಿರ್ತಕ್ಕಂಥ ಜಾತಿಗೆ ಏನೇನೂ ಅಂತಸ್ತಿಲ್ಲ, ಹಾಗಾಗಿ ಅವರಿಗೆ ಯಾವುದೇ ರೀತಿಯ ಪುರಸ್ಕಾರ ಗೌರವ ಇರೋದಿಲ್ಲ.
ಹಾಂ.
ಹಾಗೆ ಒಂದೊಂದೇ ಜಾತಿಗಳು ನೋಡ್ತಾ ಹೋದರೆ ಅದ ಮೇಲೆ ಹೋಗ್ತಾ ಹೋಗ್ತಾ ಒಂದೊಂದು ಜಾತಿನೂ ಅದು ಉನ್ನತ ಸ್ಥಾನಕ್ಕೆ ಹೋಗ್ತಾ ಹೋಗ್ತವೆ. ಅತ್ಯಂತ ಉನ್ನತ ಸ್ಥಾನ ಅಂದರೆ ಬ್ರಾಹ್ಮಣರಿದ್ದಾರೆ, ಅವ್ರಿಗೆ 100% ಗೌರವ, 100% ಪುರಸ್ಕಾರ, 100%ಗೆ ಅವಕಾಶಗಳು ಮುಕ್ತವಾಗಿರ್ತದೆ ಎಲ್ಲ ಕ್ಷೇತ್ರದಲ್ಲೂ. ಹಾಗೆ ಇಳಿತಾ ಬಂದರೆ ಆ ಅವಕಾಶಗಳು, ಆ ಗೌರವ ಅದೆಲ್ಲ ಕಡಿಮೆ ಆಗ್ತಾ ಬರ್ತದೆ ಒಂದೊಂದು ಜಾತಿಗಳು. ಅದು ಯಾವ ಪ್ರಮಾಣದಲ್ಲಿ ಆ ಜಾತಿಗಳು ಆ ವ್ಯವಸ್ಥೆಯಲ್ಲಿ ಇದ್ದಾವೋ ಅದಕ್ಕೆ ತಕ್ಕಂತೆ ಅವ್ರಿಗೆ ಅವರ ಗೌರವ, ಅವಕಾಶಗಳು ಎಲ್ಲನೂ ಇರುತ್ತೆ. ಇದು ದೊಡ್ಡ ಸಮಸ್ಯೆ.
ಇದೇ ಈ ರೀಜನ್ಲಿಂದನೇ SC, ST ಮತ್ತು OBCಗಳು ಹಿಂದುಳಿದಿರೋದಕ್ಕೆ ಮುಖ್ಯ ಕಾರಣ ಇದೆ ಸರ್.
ಮುಖ್ಯ ಈ ವ್ಯವಸ್ಥೆ. ಓಕೆ, ಈ ವ್ಯವಸ್ಥೆ ಇದು ಆಪರೇಟ್ ಆಗ್ತಾ ಇರೋದು ಹೀಗೇನೆ. ಇದನ್ನು ಬರೀ ಕಾನೂನು ಮಿತಿ ಮನುಷ್ಯ ಮಾಡಿದ ಕಾನೂನು ಮೂಲಕ ಆಗೋದಲ್ಲ. ಇದು ಏನಾಗಿದೆ ಅಂತ ಹೇಳಿದ್ರೆ ಇದು ದೈವ ನಿರ್ಮಿತ ವ್ಯವಸ್ಥೆ ಅಂತೇಳಿ ಎಲ್ಲರ ತಲೆಗೂ ಹಾಕ್ಬಿಟ್ಟಿದ್ದಾರೆ. ಸೊ ಮನುಷ್ಯ ಏನು ಯೋಚನೆ ಮಾಡಿದ್ರೆ, ಮನುಷ್ಯ ಮಾಡಿದ್ದಾದರೆ, ಮನುಷ್ಯ ನಿರ್ಮಿಸಿರೋದಾದ್ರೆ ಅದನ್ನ ಬದಲಾಯಿಸ್ಬೋದಾಗಿತ್ತು. ಆದರೆ ದೇವರೇ ನಿರ್ಮಿಸಿದ್ರೆ ಹೆಂಗೆ ಅದನ್ನು ಬದಲಾಯಿಸೋದು? ದೇವರೇ ಬರಬೇಕು. ಅದಕ್ಕೆ ಅವರು ಭಗವದ್ಗೀತೆಯಲ್ಲಿ ಭಗವಂತ ಹೇಳೋದು, ಈ ವ್ಯವಸ್ಥೆಗೆ ಏನಾದರೂ ಅಡ್ಡಿ ಬಂದರೆ, ಧರ್ಮಕ್ಕೆ ಕುಂದು ಬಂದಾಗ ನಾನೇ ಸ್ವತಃ ಬರ್ತೀನಿ. ಇದು ಕುಂದು ಬರೋದು ಮನುಷ್ಯ ಪ್ರಯತ್ನ ಮಾಡ್ದಲ್ಲ, ದೇವರೇ ಬರ್ತಾನೆ. ಹಾಗಾದ್ರೆ ಇದು ಬದಲಾವಣೆ ಮಾಡ್ಬೇಕಾದ್ರೆ ಮತ್ತೆ ದೇವರೇ ಬರಬೇಕು.
ಅಂದ್ರೆ ಜನಸಾಮಾನ್ಯರಿಂದ ಅಥವಾ ದೊಡ್ಡ ದೊಡ್ಡ ನಾಯಕರು, ಸಮಾಜ ಸುಧಾರಕರಂತ ಏನು ಹೇಳ್ತಾ ಇದಾರಲ್ಲ ಸರ್, ಅವರಿಂದ ಆಗಲ್ವಾ?
ಅವ್ರಿಂದನೇ ಆಗಿರೋದು. ಅವ್ರು ಇದನ್ನೆಲ್ಲಾನು ಅಲ್ಗಳಿದ್ರು. ಮತ್ತು ಜನರಿಗೆ ಈ ಗೊಡ್ಡ ನಂಬಿಕೆಗಳೇನಿದೆ ಇದೆಲ್ಲ ಸುಳ್ಳು ಅವರಿಗೆ ಮನವರಿಕೆ ಮಾಡಿಕೊಡೋದ್ರಲ್ಲೇ ಅವರು ಹೋರಾಟ ಇರೋದು. ಯಾಕೆ mahatmajyotibaphule ಈ ಶೂದ್ರಾತಿ ಶೂದ್ರ ಸಂಘಟನೆ ಮಾಡಿಕೊಂಡು ಬ್ರಾಹ್ಮಣ ಮತ್ತು ಬನಿಯಾಗಳು ಭಟ್ಜಿ ಶೇಠ್ಜಿ ಈ ಭಾರತ ದೇಶದ ದೊಡ್ಡ ಪಿಡುಗು ಅಂತ ಯಾಕೆ ಹೇಳಿದ್ರು? ಇದೇ ಕಾರಣಕ್ಕೆ. ಪೆರಿಯಾರಂತೂ ಈ ದೇವರು ದಿಂಡ್ರು ಇಲ್ಲ ಅಂತ ಹೇಳ್ಬಿಟ್ಟು ನಾಸ್ತಿಕವಾದಿ ಅವರು. ಇನ್ನು babasahebambedkar ಬೌದ್ಧ ಧರ್ಮ ಸೇರಿಕೊಂಡ್ರು, ಹಿಂದೂ ಧರ್ಮ ಬಿಟ್ಟು. ಸೊ ಇವೆಲ್ಲನೂ ಸಹಿತ ಆ ಧಾರ್ಮಿಕ ನಂಬಿಕೆಗಳು, ಆ ನಂಬಿಕೆಗಳು ನಮ್ಮ ಮನಸ್ಸನ್ನ ರೂಲ್ ಮಾಡ್ತಾ ಇದ್ದಾವೆ. ಅವನು ಎಷ್ಟೇ ದೊಡ್ಡ ವಿದ್ಯಾವಂತ ಆಗಿದ್ರು ಸಹಿತ ಅವನು ದೇವ್ರನ್ನ ಅಲ್ಗಳಕ್ಕೆ ಹೋಗಲ್ಲ ಬ್ರಾಹ್ಮಣಾದವನು. ಯಾಕಂದರೆ ಅದರಲ್ಲೇ ಅವನ ರಕ್ಷಣೆ ಇರೋದು. ಅದು ಎಷ್ಟು ಮಟ್ಟಿಗೆ ಆಗ್ಬಿಟ್ಟಿದೆ ನಮ್ಮಲ್ಲಿ ಯಾವ ರೀತಿ ಒಂದು ಮೂಢನಂಬಿಕೆ ಬಂದಿದೆ ಅಂದರೆ, ಕೆಲಸ ಸಿಕ್ಕಂದ್ರೆ ನಮ್ಮ ಹಣೆ ಬರ, ದೇವ್ರು ಕಂಡುಬಿಟ್ಟಿಲ್ಲ, ಭಗವಂತ ಯಾಕೋ ನಮಗೆ ಸಹಾಯ ಮಾಡ್ತಾ ಇಲ್ಲ, ನಾವು ಹೋದ ಜನ್ಮದ ಕರ್ಮ, ಇದೆಲ್ಲ ನಮ್ಗೆ ಗೊತ್ತಿಲ್ಲದೆ ನಮ್ಮ ಭಾಷೆ ಅಲ್ಲ ಅದು, ನಾವು ಕಲ್ತಿದ್ದಲ್ಲ, ಅವ್ರು ಹಾಕಿರ್ತಕ್ಕಂಥ ಭಾಷೆ ನಮ್ಮ ಬಾಯಲ್ಲಿ ಬರ್ತಾರಂತೆ.
ಹೌದು ಸರ್, ಹೌದು
ಸೊ ಇದನ್ನು ಹೋಗ್ಲಾಡ್ಸೋದು ಹೆಂಗೆ? ಇದನ್ನು ಹೋಗ್ಲಾಡ್ಸೋದಕ್ಕಾಗಿಯೇ ಮಹಾತ್ಮ ಫುಲೆ, shahumaharaj, ತಂದೆ ಪೆರಿಯಾರು, ಶ್ರೀನಾರಾಯಣರು, ಬಾಬಾ ಸಾಹೇಬ್ ತನಕ ಈ ಚಳುವಳಿಗಳು ನಡೆದಿರೋದು. ಇದೇನು ಸಾಮಾಜಿಕ ಪರಿವರ್ತನೆ ಚಳುವಳಿ ಅಂತ ಹೇಳ್ತಾರೆ, ಭಾಳ ಮುಖ್ಯವಾಗಿ ಇದು ನಮ್ಮಲ್ಲಿ ಆಗಿರ್ತಕ್ಕಂಥ ಮಾನಸಿಕ ಪರಿವರ್ತನೆ ಈ ಚಳುವಳಿ. ಇದು ನಮ್ಮ ಮನಸ್ಸನ್ನು, ನಾವು ಚಿಂತನೆಗಳನ್ನ ಬದಲಾಯಿಸತಕ್ಕಂಥ ಚಳುವಳಿಗಳಿವೆಲ್ಲನೂ. ನಮ್ಮಲ್ಲಿ ಆಂತರಿಕ ಪರಿವರ್ತನೆ ಆಗದ ಹೊರತು ಹೊರಗಡೆ ನಾವು ಯಾವ ಪರಿವರ್ತನೆಯೂ ಕಾಣೋಕ್ಕಾಗೋದಿಲ್ಲ. ಮೇಲ್ಜಾತಿಯವರು ತುಳಿತಾರೆ, ಕರೆಕ್ಟ್, ಅವ್ರು ನೀವು ಬದಲಾಯಿಸೋಕ್ಕಾಗೋಲ್ಲ, ಯಾಕಂದ್ರೆ ಅದರಲ್ಲಿ ಲಾಭ ಇದೆ. ತುಳಿಸ್ಕೊಳ್ಳಿದ್ದಾನಲ್ಲ, ಇವ್ರಿಗೆ ನಷ್ಟ ಆಗುತ್ತಾಗ ಇವನ್ ಪರಿವರ್ತನೆ ಆಗಬೇಕು. ಇವನ್ ಪರಿವರ್ತನೆ ಆಗೋದ್ರ ಮೂಲಕನೇ ಈ ವ್ಯವಸ್ಥೆ ಬದಲಾವಣೆ ಆಗೋದು. ಸೊ ತಾನು ಏನು ನಂಬ್ಕೊಂಡಿದ್ದೀನಿ ಅದು ಸುಳ್ಳು, ಇದನ್ನ ಬದಲಾಯಿಸೋಕ್ಕೆ ಸಾಧ್ಯ ಅನ್ನೋದು ಅವನಿಗೆ ಮನವರಿಕೆ ಆಗಬೇಕು, ಅವನಿಗೆ ಆ ಕಾನ್ಫಿಡೆನ್ಸ್ ಬರಬೇಕು. ಅದೇ ಈ ಚಳುವಳಿ ಭಾಳ ಭಾಳ ಮೂಲಭೂತ ಒಂದು ಅಚೀವ್ಮೆಂಟ್.
ಬಟ್ ಸರ್, ಸಾಮಾನ್ಯವಾಗಿ ನಾವು ನೋಡಿದಾಗ ಸರ್, ಈಗ SC STಗಳು ಎಷ್ಟು ಸಾಮಾಜಿಕವಾಗಿ ಪ್ರಜ್ಞೆ ಇದೆಯಲ್ಲ ಸರ್, ಈಗ OBC ಜನಾಂಗಕ್ಕೂ ಅಷ್ಟು ಪ್ರಜ್ಞೆ ಈ ವಿಷಯದಲ್ಲಿ ಇಲ್ಲ ಅಂತ ಅನಿಸುತ್ತೆ.
ಅದಕ್ಕೆ ಕಾರಣ ನಾನು ಹೇಳ್ತೀನಿ ಇಲ್ಲಿ. ಸೊ ಬಾಬಾ ಸಾಹೇಬ್ರು ಇದನ್ನು ಹೇಳ್ತಾ, ಈ ಅಂತಸ್ತಿಗೆ ವ್ಯತ್ಯಾಸ ಹೋಗ್ಬೇಕಾದ್ರೆ ಅತಿ ಕೆಳಗ ಜಾತಿಯಲ್ಲಿ ಏನಿರ್ತವೆ, ಕೆಳ ಜಾತಿಯಲ್ಲಿ ಏನಿರ್ತವೆ ಅಥವಾ ಹಿಂದುಳಿದ ಜಾತಿಯಲ್ಲಿ ಅಂದರೆ ಅವರಲ್ಲಿ you must produce big people, you must produce big people among the backward classes. ಮೇಲ್ ಜಾತಿಯಲ್ಲೇ ದೊಡ್ಡವರು ಇದ್ದಾರೆ, ಅವ್ರ ಥರ ನೀನು ಆಗು ಅಂದರೆ ಇವನಲ್ಲಿ ಅಯ್ಯೋ ನಮ್ಮಲ್ಲೇ ಕೈ ಅದೆಲ್ಲ ಆಗುತ್ತಾ, we can do it. ಅದು ಕೀಳಿರ್ಬೇಕು, ತನ್ನ ಬಗ್ಗೆ ತನಗಿರ್ತಕ್ಕಂಥ ಅಪನಂಬಿಕೆ. ಅವನು ಎಷ್ಟೋ ವರ್ಷದ ಓದಿದ್ದಾರೆ, ಅವನು ಹುಟ್ಟುತ್ತಾನೆ ಬುದ್ಧಿವಂತ, ಬ್ರಹ್ಮ ಅವನಿಗೆ ಸಾಕಷ್ಟು ಬುದ್ಧಿ ಕೊಟ್ಬಿಟ್ಟಿದ್ದಾನೆ, ಅವನ ಹಣೆಯಲ್ಲಿ ಬರೆದ್ಬಿಟ್ಟಿದ್ದಾನೆ. ಹಾಗೆ ಬ್ರಾಹ್ಮಣರು ಇದೆಲ್ಲ ಸಾಧನೆ ಮಾಡ್ತಾರೆ, ಅದೇನು ಆಶ್ಚರ್ಯ ಅಲ್ಲ. ನಾವು ಮಾಡೋಕ್ಕಾಗಲ್ಲ. ನಾವೇನಾದ್ರು ಮಾಡಿದ್ವು ಅಂತೇಳಿ ಬ್ರಹ್ಮ ನಮ್ಗೆ ಶಾಪ ಕೊಟ್ಬಿಡ್ತಾನೆ, ನಮ್ಮ ಭಾಳ ಹಾಳಾಗುತ್ತೆ, ನಮ್ಮ ಬದುಕು ಕೆಟ್ಟೋಗುತ್ತೆ. ಈ ಥರದ ಏನೇನೋ ನಂಬಿಕೆಗಳಿತ್ತಲ್ಲ, ಈ ನಂಬಿಕೆಗಳಿರೋವಾಗ ಅವನು ಸಹಜವಾಗಿಯೇ ಮೇಲೆ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಅಂಜ್ತಾನೆ. ಅವನು ತೀರ್ಮಾನ ಮಾಡ್ಕೊಂಡ, it is not possible, I can't do it ಅಂತೇಳಿ. ಹಾಗಾದರೆ ಇದಕ್ಕೆ ಪರಿಹಾರ ಏನಂದರೆ, ಈ ಕೆಳಗಿನ ಜಾತಿಯಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಗಳು DC, AC ಅಂತ ಅವ್ರು ಬರಬೇಕು. ಅದಕ್ಕೆ ಉದಾಹರಣೆ ಏನು ಕೊಡ್ತಾರೆ? If there are 10 lawyers, 20 doctors, 30 engineers, I will call that backward class community as the forward one. ಚಮಾರ್ಸಲ್ಲಿ ಈಗ ಎಲ್ಲರೂ ಚಮಾರ್ಸ್ನ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾರೆ. ಅದೇ ಚಮಾರಲ್ಲಿ 10 ಲಾಯರು, 20 ಡಾಕ್ಟರ್, 30 ಇಂಜಿನಿಯರ್ಸ್ ಬಂದ್ಬಿಟ್ರೆ that community will become a powerful community and nobody will have the courage to touch them. They cannot put their hand on them. ಹಾಗಾಗಿ ಇಲ್ಲಿ ದೊಡ್ಡ ವ್ಯಕ್ತಿಗಳು ಬಂದಾಗ ಅವ್ರನ್ನ ನೋಡ್ತಾ ನೋಡ್ತಾ ಈ ಕೆಳಜಾತಿಗಳಿಗೆ ಅರೆ ಇವ್ರು ಮಾಡೋಕ್ಕೆ ಸಾಧ್ಯ ಇದ್ದರೆ ನಾನು ಯಾಕೆ ಮಾಡ್ಬಾರ್ದು, ಯಾಕಂದರೆ they are the same footing.
ಹೌದು ಸರ್, ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ.
ಬಿಲ್ಡ್ ಆಗುತ್ತೆ. ಸೊ reservation ಬಂದು it will create that kind of a possibility and that creates a confidence that removes all kinds of inferiority complex.
ಈಗ ವಿಶ್ವೇಶ್ವರನ ಭಾಳ ಬುದ್ಧಿವಂತರು ಅಂತ ಹೇಳ್ತಾರೆ. ವಿಶ್ವೇಶ್ವರ ಥರ ಆಗಬೇಕು ಅಂದ್ರೆ ಬ್ರಾಹ್ಮಣರಿಗೆ ಆಗ್ತಾರೆ, ಯಾಕಂದ್ರೆ ಅವ್ರು ಅದೇ ಜಾತಿಯವರು. ಆದರೆ ನಮ್ಗೆ ಹೇಳಿದೆ ನಾವೆಲ್ಲ ವಿಶ್ವೇಶ್ವರಯ್ಯ ಥರ ಓದೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಬಟ್ ಬಾಬಾ ಸಾಹೇಬ್ ತೋರಿಸಿದಾಗ yes, it is possible. He has achieved more than any Brahmin in India. ನೀನು ಬಾಬಾ ಸಾಹೇಬ್ ಥರ ಆಗಬೇಕು ಅಂತ ಹೇಳಿದಾಗ ಅವ್ರಿಗೆ ಎಸ್ ಆಗುತ್ತೆ, ಸಾಧ್ಯ ಇದೆ. ಯಾಕಂದ್ರೆ babasahebambedkar ನಮ್ಮವರು. ಹಾಗಾಗಿ ನೀವು ಈಗ ಅನೇಕರು, ಉದಾಹರಣೆ ನಿಮ್ಮ ಬೆಳಗಾಮಲ್ಲಿ ಅಥಣಿಯಲ್ಲಿ babasahebambedkar ವಕೀಲರಾಗಿದ್ದರು, ಕೋಟ ಹಾಕ್ಕೊಡ್ತಾ ಇದ್ರಂತ ಒಂದೇ ಒಂದು ಕಾರಣಕ್ಕೆ ಅದರಿಂದ ಇನ್ಸ್ಪಿರೇಷನ್ ಪಡೆದವರು ಹೈಯೆಸ್ಟ್ ನಂಬರ್ ಆಫ್ ವಕೀಲರು ಅಥಣಿಯಲ್ಲಿದ್ದಾರೆ, ಬೆಳಗಾಂ ತಾಲೂಕಲ್ಲಿ.
ಹ್ಞೂ ಸರ್.
ಭಾಳ ಜನ ಮಕ್ಕಳು ಇವತ್ತು ಓದ್ತಾ ಇದ್ದಾರೆ, ಭಾಳ ಮುಂದಕ್ಕೆ ಹೋಗ್ತದೆ ಅಂದರೆ mainly because of that confidence. ದೇವ್ರ ದಿಂಡ್ರು ಇದ್ದಾರ ಇಲ್ವೋ ಅದನ್ನೇ ಅವರು ತಲೆ ಕೆಡಿಸ್ಕೊಳ್ಳಲ್ಲ, ಆದರೆ ನಮ್ಮಿಂದ ಸಾಧ್ಯ ಅಂತ ನಂಬಿಕೆ ಇದೆ. ಪೆರಿಯಾರ್ ಥರ ಎಲ್ಲರೂ ಬಂದು ದೇವ್ರನ್ನ ಏನು ಅವರು ವಿರೋಧ ಮಾಡೋಕ್ಕೆ ಹೋಗೋದಿಲ್ಲ, ಅಥವಾ ರಾಮ ಕೃಷ್ಣ ಏನು ಫೋಟೋಸ್ಗೆ ಚಪ್ಪಲಿ ಹಾಕೋದೆಲ್ಲ ಏನು ಮಾಡೋಕ್ಕೆ ಹೋಗೋದಿಲ್ಲ, ಭಾಳ ದೊಡ್ಡ ಪ್ರಮಾಣದ ವಿರೋಧ ಮಾಡೋಕ್ಕೆ ಹೋಗಲ್ಲ. ಆದರೆ ಅವ್ರಿಗೆ ಭರವಸೆ ಬಂದಿರುತ್ತೆ, ಒಬ್ಬ ಬ್ರಾಹ್ಮಣ ಕೈಲಿ ಆಗುತ್ತೆ, ನನ್ನ ಕೈಲಿ ಯಾಕಾಗಲ್ಲ? In what way I'm inferior to you? ಕಾರಣ ಏನಂತ ಹೇಳಿದ್ರೆ, if Brahmins have produce Visvesvaraya, we have produce much more brainy person than Visvesvaraya, that is babasahebambedkar. ಆ ಕಾನ್ಫಿಡೆನ್ಸಿನ ಇಂಡಿಯನ್ ಜುಡಿಷಿಯಲಿ ಒಬ್ಬ ಎಸ್ ಜಿ ಬಾಲಕೃಷ್ಣನ್ ಅವ್ರನ್ನ ಮತ್ತು ಒಬ್ಬರು ಗವಾಯಿ ಇಂಥವ್ರೆಲ್ಲ ಬರೋದಕ್ಕೆ ಅದೇ ಕಾರಣ.
ದೇಶ. ಹ್ಞೂ
ಸೊ ಆ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡ್ತಕ್ಕಂಥದ್ದು ಮೊದಲನೇದು ಅದರ ಉದ್ದೇಶ. ಅದು ಅದರ ಪರ್ಪಸ್ಸಿಗಿನ ಎಲ್ಲರಿಗೂ ಕೆಲಸ ಕೊಟ್ಟು ಉದ್ಯೋಗ ಕೊಟ್ಟು ಎಲ್ಲರನ್ನು ಉದ್ಧಾರ ಮಾಡ್ತೀನಿ, ಅದು ಅಲ್ವೇ ಅಲ್ಲ. So not only backward class, even SC STs also should not depend too much on reservation. ಯಾಕಂದ್ರೆ ಇದೇ babasahebambedkar ಬೌದ್ಧ ಧರ್ಮ ಕನ್ವರ್ಟ್ ಆಗಬೇಕಂತ ಮಾತಾಡ್ತಾ ಇದ್ದಾಗ ಭಾಳ ಜನ SC STಗಳು ಬೌದ್ಧ ಧರ್ಮ ಕನ್ವರ್ಟ್ ಆದರೆ reservation ಉಳಿತಾ ಅಂತ ಕೇಳ್ತಾರೆ.
ಹ್ಞೂ ಸರ್.
ಬಾಬಾ ಸಾಹೇಬ್ ಹೇಳ್ತಾರೆ, ನಾನು ಹೋರಾಟ ಮಾಡೋದು ಮಾಡೋಣ, ಪಡ್ಕೊಳ್ಳೋಕ್ಕೆ ಸಾಧ್ಯ ಇದೆ, ಯಾಕೆಂದರೆ ಅದು ನಮ್ಮ ಹಕ್ಕು ಆಯ್ತಲ್ಲ. ನಾವೆಲ್ಲಿ ಹೋಗ್ತೀವೋ reservation ಬರುತ್ತಾ, ಆ reservation ನಾವು ಹೋಗೋದು ಬೇಕಾಗಿಲ್ಲ, ನಮ್ಮಿಂದ reservation ಬರಬೇಕು. ಆದರೆ ಇನ್ನೊಂದು ವಾರ್ನಿಂಗ್ ಕೊಡ್ತಾರೆ, anyway reservation is not going to remain forever. If not today, some other day it will go. ಆದ್ದರಿಂದ ನೀವು reservation ನಂಬೇಡ್ರಿ. ಯಾಕಂದರೆ reservation ಒಂದು ಹೆಂಗಿರುತ್ತೆ ಅಂತ ಹೇಳಿದ್ರೆ, it is like C ಊರ್ಗೋಲು. It is only C ನಿಮ್ಮ ಕುಂಟ ಆಗಿರೋ ಒಂದು ಊರ್ಗೋಲು ಇಟ್ಕೋತಾನೆ. ಯಾಕೆ ಇಟ್ಕೋತಾನೆ? ಅವನ ಸ್ಟ್ರೆಚರ್ ಯಾಕೆ ಇಟ್ಕೋತಾನೆ ಅಂತ ಹೇಳಿದ್ರೆ, ಅವ್ನ ಕಾಲು ಸರಿಯಾಗಿ ಅವ್ರಿಗೆ ಇಟ್ಕೋತಾನೆ.
ಸ್ವಲ್ಪ ಆಸರೆ ಆಗಲಿ ಅಂತ.
ನಾ ಪರ್ಮನೆಂಟಾಗಿ ಇಟ್ಕೋತೀನಿ, ನೀನು ಪರ್ಮನೆಂಟ್ ಕುಂಟ ಆಗ್ತೀಯ ಅಷ್ಟೇ. So reservation kind of see structure to you, crutches.
Okay.
So ಆ crutches will be useful so long you remain a slave. Once you become strong, then it's not required. So using these crutches, you should become independent and you should stand on your own legs. Only then you can achieve economic independence as well as greater status.
ಆ ಕ್ರಚಸ್ಸೇ ನಂಬ್ಕೊಂಡಿರ್ತೀನಿ ಅಂತ ಹೇಳಿದ್ರೆ ಕೊನೆಯವ್ರು ಕುಂಟ್ರಾಗೇ ಇರ್ತೀರ. ಇವತ್ತಿನ ಸಿಸ್ಟಮ್ ಹೆಂಗೆ ಕ್ರಿಯೇಟ್ ಮಾಡ್ತಾ ಇದೆ? reservation ಇಲ್ಲದೆ ಅಂದರೆ ಬ್ಯಾಕ್ವರ್ಡ್ ಕ್ಲಾಸು ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ಅದು ತಪ್ಪದು.
ಇತ್ತಿತ್ತಲಾಗ ದಿನದಲ್ಲಿ ಸರ್, ಇದು ತಾವು ಹೇಳಿದಂಗೆ ಇದು reservation ಇಂದನೇ ಉದ್ಧಾರ ಆಗಕ್ಕೆ ಸಾಧ್ಯ ಇದೆ ಅನ್ನೋ ಥರ ಒಂದು ಮಾನಸಿಕ ಸ್ಥಿತಿ ಎಲ್ಲ ಜನಾಂಗಗಳಲ್ಲಿ ಕೂಡ ಬೆಳೀತಾ ಇದೆ ಸರ್. ಈಗ 1991ರ ನಂತರ ಏನು ನ್ಯೂ ಎಕನಾಮಿಕ್ ಪಾಲಿಸಿ ಬಂತು ಸರ್, ಅದರ ನಂತರ ಸರ್ಕಾರಿ ನೌಕರಿಗಳು ಅಪ್ರಸ್ತುತ ಆಗ್ತಾ ಇದೆ. ಅಂತ ಸಂದರ್ಭದಲ್ಲಿ ಇದು ಹತ್ರ ಹತ್ರ ಒಂದು 85% ಜನಸಂಖ್ಯೆ ಇರೋಂಥ ಜನಾಂಗಗಳು 1%ನ ರಿಸರ್ವ್ಡ್ ಪೋಸ್ಟ್ಗಳನ್ನು ನಂಬಿ ಅದರಲ್ಲೇ ತಮ್ಮ ಯೌವನಗಳನ್ನು ಕಳ್ಕೊತಿರೋದು ಬಹಳ ದುಃಖ ತರ್ತಾ ಇದೆ ಸರ್.
ಖಂಡಿತ ಬಾಬಾ ಸಾಹೇಬ್ reservation ಮೂಲಕ we must produce big people ಅಂತ ಹೇಳಿದ್ದಾರೆ. ಆ reservation ಇನ್ನೂ ಬೇಕಾದಷ್ಟು ಕೆಲಸಗಳಿದೆ. ಸ್ಕ್ಯಾವೆಂಜರ್ ಕೆಲಸ ಇದೆ, ಪೌರ ಕಾರ್ಮಿಕರ ಕೆಲಸ ಇದೆ, ಪೊಲೀಸ್ ಕಾನ್ಸ್ಟೇಬಲ್ ಕೆಲಸ ಇದೆ, ಪೋಸ್ಟ್ಮನ್ ಕೆಲಸ ಇದೆ, ಗಾರ್ಡ್ಗಳ ಕೆಲಸ ಇದೆ, ಕ್ಲಾಸ್ 4 ಕ್ಲಾಸ್ 3 ಬೇಕಾದಷ್ಟು ಕೆಲಸಗಳಿದೆ. ಈ ಕೆಲಸಗಳು ನೀವು ಪಡೆಯೋದ್ರಿಂದ ಸಾಮಾಜಿಕವಾಗಿ ಏನು ದೊಡ್ಡದಾಗಿ ಏನು ಸಾಧನೆ ಆಗಲ್ಲ. ಆ ಮನುಷ್ಯ ಅವನ ಹೊಟ್ಟೆಪಾಡಿಗಾಗಿ ಅವನ ಬಡತನದ ಮೇಲೆ ಬರ್ಬೋದು ಅಷ್ಟೇ. If it has to be an instrument for social change, then you must achieve big post like DC, AC, IAS, IPS. ಇದಾಗಬೇಕಾಗಿತ್ತು. ದೊಡ್ಡ ದೊಡ್ಡ ಪೋಸ್ಟ್ಗೆ ಹೋಗ್ರಿ, ಡಾಕ್ಟರ್ಸ್ ಆಗಲಿ, ಇಂಜಿನಿಯರ್ಸ್ ಆಗಲಿ. ಆ ಪೋಸ್ಟ್ ಹೆಂಗಿರ್ಬೇಕಂದ್ರೆ that should command power and status. ಆ ಥರ ಪವರ್ ಆ್ಯಂಡ್ ಸ್ಟೇಟಸ್ ಕಮಾಂಡ್ ಮಾಡ್ತಕ್ಕಂಥ ಸಂಖ್ಯೆ ನಮ್ಮಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇತ್ತಂದರೆ ಒಂದು ಸಮಾಜಕ್ಕೆ ಗೌರವ ಬರುತ್ತೆ. ಎರಡನೇದು, ಆ ಸಮಾಜದೊಳಗಡೆ ಬರ್ತಕ್ಕಂಥ ಯುವಕರಿಗೆ, ಯುವಜನಕ್ಕೆ ನಾವು ಅಚೀವ್ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಬೆಳೆಯುತ್ತೆ. That is the purpose. It is purely psychological ಇದು. ಮತ್ತು ಈಗ ಅದು reservation ಮುಖೇನ ಆಗುತ್ತೆ ಅನ್ನೋದಕ್ಕೆ ಕಾರಣ, ಅದು ಬರೋದಕ್ಕೆ ಕಾರಣ ಅಂದರೆ ಅದು ಹಂಗೆ ಉಂಟು ಮಾಡಿದ್ದಾರೆ. ಅದು ಉಂಟು ಮಾಡಿದ್ದು ಅಲ್ಲದೆ ನಿಮ್ಗೆಲ್ಲರಿಗೂ reservation ಸಿಗದೇ ಇರೋದಕ್ಕೆ ನಿಮ್ಮಲ್ಲೇ ಕೆಲವು ಜಾತಿಗಳು ಜಾಸ್ತಿ ತಗೊಂಡ್ಬಿಟ್ಟವ್ರೆ, ಆದ್ರಿಂದ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. reservation ಯಾವ ಕಾಲಕ್ಕೂ 100% ಫುಲ್ಫಿಲ್ ಆಗಿಲ್ಲ. 15% reservation ಇತ್ತು SC ST ಕರ್ನಾಟಕದಲ್ಲಿ. 15%ಅಲ್ಲಿ 10% ಯಾವತ್ತೂ ದಾಟಿಲ್ಲ. ಉನ್ನತ ಸ್ಥಾನಗಳಲ್ಲಿ 1% ತುಂಬಿಲ್ಲ. ಸ್ಟೇಟ್ ಲೆವೆಲ್ ಅಷ್ಟೇ, ಸೆಂಟ್ರಲ್ ಲೆವೆಲ್ಲು ಅಷ್ಟೇ.
ಸರ್, ಮತ್ತೆ 15% ಎಸ್ ಸಿಗೆ reservation ಇದೆಯಾ ಅಂತ ಹೇಳ್ತಾರಲ್ಲ ಸರ್, ಮತ್ತೆ ಪೋಸ್ಟ್ಗಳು ತುಂಬಾಗ 15 ಕ್ರಾಸ್ ಆಗಲ್ವಾ ಸರ್?
ಪೋಸ್ಟ್ಗಳು ತುಂಬದೇ ಆಗಬೇಕು, ತುಂಬ್ತಾನೆ ಇಲ್ವಲ್ಲ, ಅದು 10% ಮೇಲೆ ಹೋಗೇ ಇಲ್ಲ ಅದು.
ಹಾಂ ಹಾಂ ಸರ್.
ಈಗ 17% ಮಾಡಿದ್ದಾರೆ. ಈ 17%ಅಲ್ಲೂ ನಿಮಗೆ ಒಂದು 10% ಅಷ್ಟೇ ತುಂಬಿರೋದು.
ಹ್ಞೂ ಸರ್.
ಆದರೆ ಏನು ಮಾಡ್ತಾರೆ, ಅಲ್ಲಿರ್ತ A B C D ಅಥವಾ ಕ್ಲಾಸ್ 1 2 3 4 ಇರುತ್ತಲ್ಲ, ಈ ನಾಲ್ಕು ಒಟ್ಟಿಗೆ ತಗೊಂಡ್ಬಿಟ್ಟಿದ್ದೆ ತುಂಬಿದೆ ಅಂತ ಹೇಳ್ತಾರೆ. ನೀವು ಅದನ್ನು ಕ್ವಾಲಿಟೇಟಿವ್ ಆಗಿ ನೀವು ಅನಲೈಸ್ ಮಾಡಿದ್ರೆ ಎನಲ್ಲಿ ನಿಮಗೆ ಒಂದು 2% ಇರ್ಬೋದು, ಬಿನಲ್ಲಿ ಒಂದು 6% ಇರ್ಬೋದು, ಸಿನಲ್ಲಿ ಒಂದು 12%, 13%, 15% ಇರ್ಬೋದು, ಡಿನಲ್ಲಿ ಏನಾಗುತ್ತೋ ಅದೊಂದು 25-30 ತುಂಬಿಸ್ಬಿಡ್ತಾರೆ.
ಹಾಂ ಹಾಂ.
ಅವಾಗ ಒಟ್ಟಿಗೆ ತಗೊಂಡಾಗ ನೋಡಿದ 15 ಕ್ರಾಸ್ ಆಗೋಯ್ತು, 17 ಕ್ರಾಸ್ ಆಗ್ಬಿಡ್ತು ಅಂತ ಹೇಳ್ತಾರೆ. ಇದು ಟ್ರಿಕ್. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಮ್ಮಲ್ಲಿ ಬರಬೇಕಾದ್ದು ಮನೋಭಾವ ಏನಂದರೆ, ನಾವು we must go beyond reservation. ಅವಾಗ ಮಾತ್ರ ಸಾಧ್ಯ.
ಯಾವ ಥರ ಸರ್? ಯಾವ ಥರ ಸರ್ ಬಿಯಾಂಡ್ reservation ಹೋಗೋದಕ್ಕೆ ಯಾವ ಥರ ಹೋಗೋಕ್ಕೆ ಸಾಧ್ಯ ಇದೆ ಸರ್?
ಹೇಗೆ ಅಂತ ಹೇಳಿದ್ರೆ, you should also try to enter in the private sector, business sector. ನೋಡಿ, ಜಗತ್ತಲ್ಲಿ ಅತ್ಯಂತ ಶ್ರೀಮಂತರೆಲ್ಲರೂ ಬಿಸ್ನೆಸ್ ಸೆಕ್ಟರಿಂದ ಬಂದಿರೋರು. ಸರ್ಕಾರಿ ನೌಕರಿಯನ್ನು ಭಾಳ ಉದ್ಧಾರ ಆಗ್ಬಿಟ್ಟಿದ್ದೀನಿ, ದೊಡ್ಡ ಮನೆ ಕಟ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳೋರ ಸಂಖ್ಯೆ ಅತ್ಯಂತ ಕಡಿಮೆ. ಹಂಗೇನಾದ್ರು ಮಾಡಿದೆ ಅಂದರೆ ಲಂಚ ಜೋಡ್ ಮಾಡಿದ್ದಾರೆ ಅಷ್ಟೇ. ಸರ್ಕಾರಿ ಸಂಬಳ ನಂಬ್ಕೊಂಡು ಅವ್ನ ಮನೆ ಕಡೆ ನೋಡಿಕೊಂಡು ಆ ಸಂಬಳದಲ್ಲಿ ನಾನೊಂದು ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಕಟ್ಟಿದ್ದೀನಿ, ಎರಡು ಒಂದು ಕಾರ್ ಮೇಂಟೈನ್ ಮಾಡ್ತೀನಿ, ಸುಳ್ಳದು, ಸಾಧ್ಯನೇ ಇಲ್ಲ ಅದು. ಇವನ್ IAS IPS officer ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಮಾಡಲಿಲ್ಲ, ಯಾರು ಸಣ್ಣ ಪುಟ್ಟ ಮಾಡ್ಕೊಂಡಿದ್ದಾರೆ ಅಷ್ಟೇ. ಹಂಗೇನೋ ಮಾಡಿದ್ದಾರೆ ಅಂದರೆ ಅದು through some other means,
ಹಾಂ sir, some other way.
some other way, it may be legally or illegal, there be some other means ಅಷ್ಟೇ.
ಹಾಂ ಹಾಂ
ಸರ್ಕಾರಿ ನೌಕರಿಯಿಂದ ದೊಡ್ಡದಾಗಿ ಏನು ಸಾಧನೆ ಮಾಡಿದ್ರೆ ಸುಳ್ಳದು. ಅದು ಪ್ರಪಂಚದಲ್ಲಿ ಹೇಳ್ತಾರಲ್ಲ ಎಲ್ಲರೂ, 90% of the wealth is in the hands of only 10%. Okay, ಆ 10% ಯಾರು? They are not government employees, they are all business people. ಅಲ್ಲಿ ನಾವು ಇನ್ನೂ ಎಂಟ್ರಿ ಆಗಿಲ್ವಲ್ಲ, ಯಾಕೆ ಎಂಟ್ರಿ ಆಗಿಲ್ಲ? ನಮ್ಮಿಂದ ಸಾಧ್ಯ ಮತ್ತೆ ಅದೇನು ಅಪನಂಬಿಕೆ. ಅಲ್ಲಿ ಯಾರು reservation ಕೊಡಲ್ಲ ನಿಮಗೆ. ನೀವು ಕೇಳ್ಬೋದು reservation ಕೊಡಿ ಅಂತ, ಬಟ್ reservation ನೀವು ಕೇಳೋದು ಬೇರೆ, ಆದರೆ ಯಾರು ಕೊಡೋರು ಯಾರು ನಿಮಗೆ? ಕೊಟ್ಟರು reservation ಏನೋ ಕಾರಣಕ್ಕೆ ನೀವು ಬಿಸ್ನೆಸ್ ಚೆನ್ನಾಗಿ ಮಾಡ್ತೀರಿ ಅನ್ನೋದು ಗ್ಯಾರಂಟಿ ನಿಮಗೆ ಇರೋದಿಲ್ಲ. ಯಾಕಂದರೆ ನೀವು ರಿಸರ್ವೇಷನಲ್ಲಿ ಬಿಸ್ನೆಸ್ ಎಂಟ್ರ್ ಆಗ್ಬೋದು, ಆದರೆ ಕಸ್ಟಮರ್ಸ್ ಯಾರು ರಿಸರ್ವೇಷನಲ್ಲಿ ಬರೋದಿಲ್ವಲ್ಲ.
ಹೌದು ಸರ್.
ಅವ್ನು ನಿಮ್ಮ ಕ್ವಾಲಿಟಿ ನೋಡ್ತಾನೆ, ನಿಮ್ಮ ಪ್ರಾಡಕ್ಟ್ ಎಂಥದ್ದು ನೋಡ್ತಾನೆ, ನಿಮ್ಮ ಎಫಿಷಿಯನ್ಸಿ ನೋಡ್ತಾನೆ, ಅದನ್ನು ನೋಡಿಕೊಂಡು ಅವ್ನು ತಗೊಳ್ಳೋದು. ನಾವು ರಿಸರ್ವ್ ಕ್ಯಾಟಗರಿ ನಾವು ಹೆಂಗೆ ತಯಾರು ಮಾಡ್ತೀವಿ, ನೀವು ತಗೋಬೇಕಂತ ಅವನಿಗೆ ಆಚಾರಲ್ಲ.
ಹೌದು
ಆಗ ನೋಡೋಕೆ ಹೋದರೆ ಧೀರುಭಾಯಿ ಅಂಬಾನಿ ಅವರು ವೈಶ್ಯರಾದರೂ ವೈಶ್ಯರಲ್ಲಿ ಲೋಯೆಸ್ಟ್ ಕಮ್ಯುನಿಟಿ ಅವರು. He came up on his own effort. ಈಗ ಸರ್ಕಾರಗಳು ಅವ್ರಿಗೆ ಬೇಕಾದಷ್ಟು ಬೆಂಬಲ ಕೊಡ್ತದೆ. ಆದರೆ ಆರಂಭದಲ್ಲಿ ಜೀರೋ ಇದ್ದಾಗ ಯಾವ ಸರ್ಕಾರ ಬೆಂಬಲ ಕೊಡೋಲ್ಲ, ಅವ್ರಿಗೆ ಏನು ಪ್ರಾವಿಷನ್ ಮಾಡಲ್ಲ.
ಹೌದು.
ನೀವು ಬೆಳೆದು ದೊಡ್ಡದಾದ ಮೇಲೆ ಸರ್ಕಾರಗಳು ನಿಮ್ಮ ಹತ್ರ ಬಂದು ಶರಣ ಆಗ್ತವೆ. ಯಾಕಂದರೆ ಸರ್ಕಾರಗಳಿಗೆ ಅವ್ರು ಫಂಡ್ಸ್ ಕೊಡ್ತಾರೆ, ಎಲೆಕ್ಷನ್ ಫಂಡ್ಸ್.
ನಂತರ.
ಹಾಂ, ನಂತರ ದಿನ ಅದು.
ಹಾಂ ಸರ್.
ಈಗ ನೀವು ಎಂಟರ್ ಆಗಬೇಕಾದ್ರೆ you take all kinds of risks. ಅವ್ರಿಗೆ ಬೇರೆಯವ್ರಿಗೆ ಒಂದು 50% ರಿಸರ್ವ್ ಏನು ಚಾಲೆಂಜಸ್ ಇದೆ ಅಂತ ಹೇಳಿದ್ರೆ ನಮ್ಗೆ 100% ಚಾಲೆಂಜ್ ಇದೆ, but you must take it, you must accept it. ನೀವು ಚಾಲೆಂಜಸ್ನ ಎದುರಿದಷ್ಟು ನೀವು ಕೆಪಬಲ್ ಆಗ್ತೀರಾ.
ಹ್ಞೂ
ಈಗ ನೀವು ಇದನ್ನ ಎದುರಿಸೋದು ನೀವು ಕಲ್ತ್ಕೊಂಡ್ರೆ ಇಂಡಿಯಾದಲ್ಲಿ ಪ್ರಪಂಚದೊಳಗೆ ಹೋಗ್ಬೋದು. ಮತ್ತು ಗ್ಲೋಬಲೈಸೇಷನ್ ದೊಡ್ಡ ಒಂದು ಅನುಕೂಲ ಏನಂದರೆ, ನಾವು ಎವ್ರಿಥಿಂಗ್ is open. ಮತ್ತು ಎಲ್ಲನ ಮುಖಾಮುಖಿ ಬಿಸ್ನೆಸ್ ಮಾಡ್ತಕ್ಕಂಥ ಕಾಲ ಬದಲಾಗ್ತದೆ, ಎಲ್ಲ ಆನ್ಲೈನಲ್ಲಿ ಹೋಗ್ತಾ ಇದೆ.
ಹೌದು ಸರ್.
ಯಾರು ಗೊತ್ತು? ಸ್ವಿಗ್ಗಿ ತಗೊಂಬರ್ತಾನೆ ಊಟ, ಎಲ್ಲಿಂದ ತೊಗೊಂಬಂದು ಯಾರು ಗೊತ್ತು? ನೀವು ಆರ್ಡರ್ ಮಾಡ್ತೀರ ಅಷ್ಟೇ, ಎಲ್ಲಿಂದ ತಗೊಂಬ ಅಂತ ಅವ್ನು ತೊಗೊಂಬರ್ತಾನೆ. ಅಲ್ಲಿ ಯಾರು ಸಪ್ಲೈ ಮಾಡಿದ್ದಾರೆ, ಯಾರು ಪ್ರೊಡ್ಯೂಸರ್ಸು, ಯಾರು ಗೊತ್ತಿಲ್ಲ, ಗೊತ್ತಿರೋದಿಲ್ಲ ಅದು.
ಗೊತ್ತೇ ಇರಲ್ಲ. ಹೌದು ಹೌದು sir.
So in a way LPG, it has helped all of us. Only thing, we must make use of it ಅಷ್ಟೇ. ನಮಗೆ ಆ ಕರೇಜ್ ಬೇಕು. Yes, I can achieve but anything is possible ಅಂತಕ್ಕಂಥ ಕಾನ್ಫಿಡೆನ್ಸ್ ನಮಗೆ ಬಿಲ್ಡಪ್ ಆಗಬೇಕು.